ಭಕ್ತಿ ಮತ್ತು ಶ್ರದ್ಧೆಯ ಜೊತೆಗೆ ಅಚಲವಾದಂತಹ ಗುರಿ ಹೊಂದಿದ್ರೆ ಈ ಮನುಷ್ಯ ಜೀವನದಲ್ಲಿ ಅಸಾಧ್ಯ ಅನ್ನುವಂಥದ್ದು ಯಾವುದೂ ಇಲ್ಲ ಎಂಬ ಮಾತಿದೆ. ಆ ಮಾತಿನಂತೆ ಇಲ್ಲೊಬ್ಬ ಯುವಕ ಅದನ್ನ ಸಾಧಿಸಿ ತೋರಿಸಿದ್ದಾನೆ. ಮಹಾಕುಂಭ ಮೇಳಕ್ಕೆ ತನ್ನ ತಂದೆಯನ್ನ ಅಚ್ಚರಿಯ ರೀತಿಯಲ್ಲಿ ಕರೆದುಕೊಂಡು ಹೋಗಿ ಬಂದಿದ್ದಾನೆ.
ಹೌದು, ಕಾಪು ತಾಲೂಕಿನ ಕಟಪಾಡಿಯ ಶಿರ್ವ ಮೂಲದ ಈ ಯುವಕನ ಹೆಸರು ಪ್ರಜ್ವಲ್ ಶೆಣೈ. ವಯಸ್ಸು ಕೇವಲ 25 ವರ್ಷ. ತನ್ನ ತಂದೆ ರಾಜೇಂದ್ರ ಶೆಣೈಯವರು ಕೊಡಿಸಿದ ಮೊದಲ ಬೈಕ್ 25 ವರ್ಷದ ಹಳೆಯ ಹೀರೋ ಹೋಂಡಾ splendor ಬೈಕ್ನಲ್ಲಿ ತಂದೆಯನ್ನು ಪ್ರಯಾಗ್ರಾಜ್ಗೆ ಕರೆದುಕೊಂಡು ಹೋಗಿದ್ದಾರೆ. ಈ ಹಿಂದೆ ಹಳೆಯ ಬಜಾಜ್ ಚೇತಕ್ ಸ್ಕೂಟರ್ನಲ್ಲಿ ವೃದ್ಧ ತಾಯಿಯನ್ನು ದೇಶದ ಎಲ್ಲ ತೀರ್ಥಕ್ಷೇತ್ರ ಸುತ್ತಿಸಿದ ಸ್ಟೋರಿ ನೋಡಿರ್ತೇವೆ. ಅದೇ ರೀತಿ ಸ್ನೇಹಿತನಂತಿರುವ ತನ್ನ ತಂದೆಯನ್ನು ಪ್ರಯಾಗ್ರಾಜ್ಗೆ ಕರೆದುಕೊಂಡು ಹೋಗಿ ಪವಿತ್ರ ತೀರ್ಥ ಸ್ನಾನ ಮಾಡಿ ಬಂದಿದ್ದಾರೆ. ಅದು ಕೂಡ ಹಳೆ ಬೈಕು 3000 ಕಿಲೋಮೀಟರ್ ಪ್ರಯಾಣ ಅನ್ನೋದೇ ಅಚ್ಚರಿ ವಿಚಾರ.
ನಾವು ಶಿರ್ವದಿಂದ ಪ್ರಯಾಗರಾಜ್ ಕುಂಭಮೇಳಕ್ಕೆ 1900 ಕಿಲೋಮೀಟ್ರ್ ಬರೀ 4 ದಿವಸದಲ್ಲಿ ನಾವು ಪ್ರಯಾಣಿಸಿದ್ದೇವೆ. ಅದೇ ನಮ್ಮ ಗಾಡಿ ಬಂದುಬಿಟ್ಟು ಹೀರೋ ಹೋಂಡಾ splendor, 25 ವರ್ಷ ಗಾಡಿ, 25 ವರ್ಷ ಹಳೆಯ ಗಾಡಿ ಅದು. ಮತ್ತು ಇಲ್ಲಿಂದ ನಾವು ಬರೀ ದಿವಸಕ್ಕೆ 500 ಇಲ್ಲ 600 ಕಿಲೋಮೀಟ್ರ್ವರೆಗೆ ಹೋಗಿ, ಆ ದಿವಸ ಸಾಯಂಕಾಲ ನಾವು ಬೆಳಿಗ್ಗೆ 8ರಿಂದ 8, ಅಂದರೆ ಬೆಳಿಗ್ಗೆ 8ರಿಂದ ರಾತ್ರಿ 8ರವರೆಗೆ ಮಾತ್ರ ಗಾಡಿ ಓಡಿಸ್ತಾ ಇದ್ವಿ. ಅಂದರೆ ನೈಟೆಲ್ಲ ಇಲ್ಲ. ಅಂದರೆ ನಮ್ಮ ಗಾಡಿ ಏನು ಅಷ್ಟೇನು ಹೆಡ್ಲೈಟ್ ಆಗಲಿ, ಅಡ್ವಾನ್ಸ್ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಲೈಟ್ ಆಗಲಿ ಏನಿಲ್ಲ. ಜಸ್ಟ್ ಒಂದು ಕಂಪ್ನಿ ಲೈಟ್ ಅಷ್ಟೇ, ಅದು ಒರಿಜಿನಲ್ ಕಂಪ್ನಿ ಲೈಟ್. ಮತ್ತು ಅದೇ ನೈಟ್ ಬಂದುಬಿಟ್ಟು ನಾವೆಲ್ಲ ಪೆಟ್ರೋಲ್ ಪಂಪಲ್ಲಿ ಸ್ಟೇ ಆಗ್ತಾಯಿದ್ವಿ. 24 ಅವರ್ಸ್ ಎಲ್ಲಿ ಪೆಟ್ರೋಲ್ ಪಂಪ್ ಇದೆಯೋ ಅಲ್ಲಿ ನಾವು ಹೋಗಿ ಸ್ಟೇ ಆಗ್ತಾಯಿದ್ವಿ. ನಾವು ಮಾತ್ರ ಖುದ್ದು ನಾವು ಲಾಸ್ಟ್ ಟೈಮ್ ಲಡಾಖಿಗೆ ಹೋಗುವಾಗ ಒಂದು ಟೆಂಟ್ ತಗೊಂಡಿದ್ವಿ. ಅದೇ ನಾವು ಈ ವರ್ಷ ಈ ಸರ್ತಿ ರೈಡಿಗೆ ಕೂಡ ಅದೇ ನಾವು ಯೂಸ್ ಮಾಡಿ, ನಮಗೆ ಎಲ್ಲಿ ಒಂದು ಒಳ್ಳೆಯ ಜಾಗ ಸಿಗ್ತದೋ ಪೆಟ್ರೋಲ್ ಪಂಪಲ್ಲಿ ಒಳ್ಳೆಯ ಸೌಲಭ್ಯ ಇದ್ದದ್ದು ಅಲ್ಲಿ ಹೋಗಿ ನಾವು ಟೆಂಟ್ ಹಾಕಿ ಪ್ರತಿ 4 ದಿವಸ ಹೋಗುವಾಗ ಆ 4 ದಿವಸ ಕೂಡ ನಾವು ಅಲ್ಲಿ ಟೆಂಟ್ ಹಾಕಿ, ಮತ್ತು 5ನೇ ದಿವಸ ನಾವು ಅಲ್ಲಿ ಪುನಃ ಅಲ್ಲಿ ಕೂಡ ಅದೇ ಟೆಂಟ್ ಹಾಕಿದ್ದು. ಅಂದರೆ ಅಲ್ಲಿ ಜನ ಸಾಗರ ಇರುವ ಕಾರಣ ನಮಗೆ ಎಲ್ಲಿ ಟೆಂಟ್ ಅದು ಎಲ್ಲಿ ಸಿಗ್ತದೆ, ಯಾವ ಅಖಾಡದಲ್ಲಿ ಅದು ಸೆಕ್ಷನಲ್ಲಿ ಸೆಕ್ಟರಲ್ಲಿ ಇದು ಟೆಂಟ್ ಇದೆಯೋ ಅದು ನಮಗೆ ಅಷ್ಟು ತಿಳಿದು ಇದು ಮಾಡಲಿಕ್ಕೆ ಆಗ್ತಿರಲಿಲ್ಲ. ಸೊ ನಾವು ಪಾರ್ಕಿಂಗ್ ಲಾಟಿಗೆ ಹೋಗಿ ಅಲ್ಲಿ ಕೂಡ ನಾವು ಅವರ ಹತ್ರ ರಿಕ್ವೆಸ್ಟ್ ಮಾಡಿ ಪಾರ್ಕಿಂಗ್ ಜಾಗದಲ್ಲಿ ಅಲ್ಲಿ ನಾವು ಟೆಂಟ್ ನಮ್ಮದೇ ಟೆಂಟ್ ಹಾಕಿ ಮಲಗಿ, ನಾವು ಆ ದಿವಸ ರಾತ್ರಿ ಒಂದು 10 ಗಂಟೆಗೆ ಹೋಗಿ ಆ ಪುಣ್ಯ ಸ್ನಾನವನ್ನು ಮಾಡಿದ್ದೇನೆ.
ಪುಣ್ಯಸ್ನಾನ ಅದು ಕೂಡ ನಡೆಯೋದು 144 ವರ್ಷಕ್ಕೆ ಒಮ್ಮೆ. ನಾವು ಅಲ್ಲಿ ಸಂಗಮಲ್ಲಿ ಹೋಗಿ ನಾನು ಮತ್ತು ಅಪ್ಪ ಸಹ ಹೋಗಿ ಸ್ನಾನ ಮಾಡಿದ್ದೇವೆ. ತುಂಬ ಹೆಮ್ಮೆ ಆಗ್ತದೆ. ಅಂದರೆ ಈ ನಡೆಯುವುದೊಂದು 144 ವರ್ಷಕ್ಕೆ ಒಮ್ಮೆ, ಅದು ಕೂಡ ನಾವೊಂದು ಅದು ಇದರಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇವೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಗೌರವ, ಹೆಮ್ಮೆ ಆಗ್ತದೆ. ಮತ್ತು ಅದು ಕೂಡ ನಾವು ನಮ್ಮ ಖುದ್ದು ಗಾಡಿಯಲ್ಲಿ ಹೋದದ್ದು, ಅದೇ ಹಳೆಯ ಗಾಡಿ. ಮತ್ತು ಅಲ್ಲಿ ತುಂಬ ನಾವು ನಾಗಸಾಧುಗಳಾಗಲಿ, ಮತ್ತು ಅಲ್ಲಿ ತುಂಬ ಒಂದು ನಮ್ಮ ಹಿಂದೂ ಸಂಸ್ಕೃತಿಯನ್ನು ನಾವು ಇನ್ನೂ ಹತ್ತಿರದಲ್ಲಿ ನೋಡಿದ್ದೇವೆ. ಮತ್ತು ಅಲ್ಲಿ ಆಚರಣೆ ಆಗಲಿ, ಬೇರೆ ಬೇರೆ ನಮ್ಮ ಹಿಂದೂ ಜನಗಳಾಗಲಿ, ಅವರ ಆಚರಣೆ ಆಗಲಿ, ಎಲ್ಲ ನಾವು ನೋಡಿ ತುಂಬ ಖುಷಿಯಾಗಿದ್ದೇವೆ. ಅಂದರೆ ಸದ್ಯ ನಮ್ಮ ಕಾಲೇಜ್ ಎಲ್ಲ ನಡೀತಾ ಇದೆ, ಒಳ್ಳೆ ಮಾಡಿ. ಅದೇ ನಾವು ಹೇಳ್ತಾ ಇದ್ದೆ, ನಮಗೆ ದಾರಿ ಹೋಗುವಾಗ ಒಂದು ಜಬಲ್ಪುರಲ್ಲಿ ಒಬ್ಬರು ನಮ್ಮ Udupi ಮೂಲದವರು ನನಗೆ ಹೆಲ್ಮೆಟ್ ಆಗಲಿ ಎಲ್ಲ ಕೊಟ್ಟಿದ್ದಾರೆ. ಹಾಗೆ ನಾನು ಕೂಡ ಒಂದು ನಾಳೆ ಒಂದು ಒಳ್ಳೆಯ ಕಲಿತು ಹಾಗೆ ಒಂದು ತುಂಬ ಜನರಿಗೆ ಹೆಲ್ಪ್ ಮಾಡೋದಾಗಿ ನಾನು ಕೂಡ ಒಂದು ಆಗಬೇಕಂತ ನನಗೆ ತುಂಬ ಆಸೆ ಇದು ಇದೆ.
ನಾವಿಲ್ಲಿಂದ ಬೆಳಿಗ್ಗೆ ನಮ್ಮ ಹೀರೋ ಹೋಂಡಾ ಹಳೆ splendor ಬೈಕ್ನಲ್ಲಿ ಹೊರಡಿದೆವು. ಇಲ್ಲಿಂದ ಯಲ್ಲಾಪುರ ರಸ್ತೆಯಾಗಿ, ವಿಜಯಪುರ ಆಗಿ, ಮಹಾರಾಷ್ಟ್ರ ಆಗಿ, ಮಧ್ಯಪ್ರದೇಶ ಆಗಿ ನಾವು ಇಲ್ಲಿ ಪ್ರಯಾಗ್ರಾಜಿಗೆ ತಲುಪಿದೆವು. ಮತ್ತು ಅವು ಮಗನೊಟ್ಟಿಗೆ ಹೋಗುದೇಳಿದ್ರೆ ಒಂದು ಭಾರಿ ಖುಷಿ ಆಯಿತು ನನಗೆ. ಯಾಕೇಳಿದರೆ ಮಗನಿಗೆ ಸೇಫಾಗಿ ಮುಟ್ಟಿಸಿ ವಾಪಸ್ ತರಬೇಕು. ಮತ್ತು ಒಂದು ಬೇರೆ ಫ್ರೆಂಡ್ಸ್ನೊಟ್ಟಿಗೆಲ್ಲ ಕಳಿಸಿದ್ರೆಲ್ಲ ಪ್ರಾಬ್ಲಮ್ಸ್ ಎಲ್ಲ ಜಾಸ್ತಿ ಆಗ್ತದೆ. ಅದಕ್ಕೆ ನಾನೇ ಡ್ರೈವಿಂಗ್ ಮಾಡಿ ಮತ್ತು ಮಗನೊಟ್ಟಿಗೆ ಇಬ್ಬರು ಡ್ರೈವಿಂಗ್ ಮಾಡಿ ನಾನು ಮತ್ತು ಒಟ್ಟಿಗೆ ಇಬ್ಬರು ಹೋದೆವು. ಅಲ್ಲಿ ಅಂದರೆ ಮಗನೊಟ್ಟಿಗೆ ಹೋಗೋದ್ರಲ್ಲಿ ನನಗೆ ಭಾರಿ ಖುಷಿ ಆಯಿತು. ಯಾಕೇಳಿದರೆ ನಾನು ಮತ್ತು ಮಗ ಒಟ್ಟಿಗೆ ಹೋಗಿ ಅಲ್ಲಿ ಪುಣ್ಯ ಸ್ನಾನ ಮಾಡೋದು ಹೇಳಿದರೆ ಒಂದು ನಾವೇ ಒಂದು ಪುಣ್ಯವಂತರು, ಒಳ್ಳೆಯದಾಯಿತು. ಟ್ರೈನಲ್ಲೆಲ್ಲ ಟಿಕೆಟ್ ಸಿಗೋದಿಲ್ಲ ಹೇಳಿ ಗೊತ್ತಿತ್ತು, ನೋಡಿದೆವು, ಟ್ರೈನಲ್ಲೆಲ್ಲ ಟಿಕೆಟ್ ಸಿಗಲಿಲ್ಲ. ಮತ್ತು ಬೇರೆ ಯಾವುದಾದ್ರು ಅಂದರೆ ಬಸ್ನಲ್ಲಿ ಹೋಗೋದಂದ್ರೆ ನಮಗೆ ಬಸ್ನಲ್ಲಿ ಹೋಗಲಿಕ್ಕೆ ಆಗ್ತಿರಲಿಲ್ಲ. ಬಸ್ ಅಂದರೆ ಟ್ರಾವೆಲಿಂಗ್ ಸ್ವಲ್ಪ ಬಸ್ನಲ್ಲಿ ಒಂದು ಪ್ರಾಬ್ಲಮ್ ಇತ್ತು. ಬೈಕ್ನಲ್ಲಿ ಹೇಳಿದರೆ ನಮಗೆ ನಾವು ಆಲ್ರೆಡಿ ಹೋಗ್ತಾ ಇದ್ದೇವಲ್ಲ, ಅದರಿಂದ ನಮಗೆ ಅದೇ ಸುಲಭ ಆಯಿತು ಬೈಕಲ್ಲಿ ಹೋಗಲಿಕ್ಕೆ. ಅದರಿಂದ ಬೈಕೇ ಸೆಲೆಕ್ಟ್ ಮಾಡಿದೆವು ನಾವು. ಮತ್ತು ಬೈಕ್ ಕೂಡ ಕಂಡೀಷನ್ ಒಳ್ಳೆಯದಿತ್ತು, ಆದರೆ ಆ ಬೈಕ್ನಲ್ಲೇ ನಾವು ಹೋದೆವು. ಹೋಗುವಾಗ ಎಲ್ಲ ನೋಡ್ತಿದ್ದರು ನಮಗೆ, ಈ ಪತಾಕೆ ಅಂದರೆ ನಮ್ಮದು ಕೇಸರಿ ಪತಾಕೆ ಕಟ್ಟಿ ಹೋಗುವಾಗ ಎಲ್ಲರೂ ನೋಡ್ತಾಯಿದ್ದರು, ಎಲ್ಲಿಗೆ ಹೋಗುವುದು ಇವರು ಹೇಳಿ. ಮತ್ತು ಗೊತ್ತಿತ್ತು ಎಲ್ಲರೂ ನಾವು ಪ್ರಯಾಗರಾಜಿಗೆ ನಾವು ಹೋಗುದು ಎಲ್ಲರಿಗೂ ಗೊತ್ತಿತ್ತಲ್ಲ, ಅದರಿಂದ ಎಲ್ಲ ನಿಲ್ಲಿಸಿ ಎಲ್ಲ ಮಾತನಾಡ್ತಿದ್ರು, ಎಲ್ಲಿಂದ ಬಂದದ್ದು, ಎಲ್ಲಿ ಎಲ್ಲ ತಮ್ಮ ಇಂಪ್ರೆಷನ್ ಎಲ್ಲ ತೋರಿಸ್ತಾಯಿದ್ರು, ಹೀಗೆ ಹೀಗೆ ಹೇಳಿ, ವೆರಿ ಗುಡ್ ಹೇಳಿ. ನಂತರ ಕುಂದಾಪುರ ಮೂಲದವರು ನಮಗೊಂದು ಕಡೆ ನಿಲ್ಲಿಸಿ ಅವರು ನಮಗೆ ಎಲ್ಲಿಂದ ಬಂದದ್ದು ಎಲ್ಲ ಕೇಳಿದರು. ಮತ್ತು ನೋಡುವಾಗ ಅವರು ಕೂಡ ಕುಂದಾಪುರದವರಿದ್ದರು. ಅವರು ನಮಗೆಲ್ಲ ನೋಡಿ ಮಾತನಾಡಿ ಕೋಲ್ಡ್ ಎಲ್ಲ ಕೊಟ್ಟರು, ಮತ್ತು ನೀರೆಲ್ಲ ಕೊಟ್ಟರು. ಮತ್ತು ಸೇಫ್ ಜರ್ನಿಗೋಸ್ಕರ ಒಂದು ಒಳ್ಳೆಯ ಕ್ವಾಲಿಟಿದು ಹೆಲ್ಮೆಟ್ ಎಲ್ಲ
ಫೆಬ್ರವರಿ 6ರಂದು ಮುಂಜಾನೆ 4 ಗಂಟೆಗೆ ಶಿರ್ವದಿಂದ ಹೊರಟ ತಂದೆ ಮಗ ಫೆಬ್ರವರಿ 10ರಂದು ತೀರ್ಥಸ್ನಾನ ಮಾಡಿ ಫೆಬ್ರವರಿ 13ರ ಗುರುವಾರ ಶಿರ್ವಕ್ಕೆ ಬಂದು ಅವರು ಹೊಸ ಇತಿಹಾಸ ನಿರ್ಮಿಸಿದ್ದಾರೆ. ಯಲ್ಲಾಪುರ, ಹುಬ್ಬಳ್ಳಿ ಮಾರ್ಗವಾಗಿ ಬಿಜಾಪುರ, ಸೋಲಾಪುರ, ಲಾತೂರು, ನಾಂದೇಡ್, ನಾಗಪುರ, ಬಜ್ಜಲ್ಪುರ ಮಾರ್ಗವಾಗಿ ಪ್ರಯಾಗ್ರಾಜ್ ತಲುಪಿದ್ದಾರೆ. ಬೆಳಗಿನ ಜಾವದಿಂದ ರಾತ್ರಿ 8 ಗಂಟೆಯವರೆಗೆ ಪ್ರಯಾಣ. ಮಗ 100 ಕಿಲೋಮೀಟರ್ ಬೈಕ್ ರೈಡ್, ನಂತರ ತಂದೆ 100 ಕಿಲೋಮೀಟರ್ ಬೈಕ್ ರೈಡ್. ಹೀಗೆ ಪ್ರಯಾಣದ ನಡುವೆ ರಾತ್ರಿ ಮಾರ್ಗದ ನಡುವೆ ಪೆಟ್ರೋಲ್ ಬಂಕ್ನಲ್ಲಿ ಟೆಂಟ್ ಹಾಕಿ ರಾತ್ರಿ ಕಳೆದು ಮತ್ತೆ ಮುಂಜಾನೆ ಬೈಕ್ ಸವಾರಿ. ಎಸ್, ದೂರ ಎಷ್ಟಾದರೇನು ಗುರಿ ಮುಖ್ಯ ಅನ್ನೋದು ಈ ಯುವಕನ ಧ್ಯೇಯ. 4 ದಿನಗಳ ಕಾಲ ಈ splendor ಬೈಕ್ನಲ್ಲಿ, ಅದು ಕೇವಲ 20,000 ವೆಚ್ಚದಲ್ಲಿ 144 ವರ್ಷಕ್ಕೆ ಒಮ್ಮೆ ನಡೆಯುವ ಮಹಾಕುಂಭಮೇಳ ಪ್ರಯಾಣ ಮುಗಿಸಿರುವುದು ಜಿಲ್ಲೆಯ ಜನತೆಗೆ ಹೆಮ್ಮೆ ವಿಚಾರ. ಈ ಪ್ರಯಾಣವನ್ನು ಕಂಡ ಕುಂದಾಪುರ ಮೂಲದ ವ್ಯಕ್ತಿ ಈ ತಂದೆ ಮಗನ ಸುರಕ್ಷತೆಗೆ ಹೊಸ ಹೆಲ್ಮೆಟ್ ಗಿಫ್ಟ್ ಆಗಿ ನೀಡಿದ್ದಾರೆ. ಹೀಗೆ ದಾರಿಯುದ್ದಕ್ಕೂ ಅಭಿಮಾನಿಗಳು, ಉಡುಗೊರೆಗಳು ತಂದೆ ಮಗನ ಪ್ರಯಾಣದ ಉತ್ಸಾಹ ಇಮ್ಮಡಿಗೊಳಿಸಿದೆ. ಇನ್ನು ಮನೆಯಲ್ಲಿ ಪ್ರಜ್ವಲ್ನ ತಾಯಿ ಹಾಗೂ ಸಹೋದರಿ ಕೂಡ ತಾವು ಹೋದಷ್ಟೇ ಖುಷಿಯನ್ನು ಪಟ್ಟಿದ್ದಾರೆ. ಶ್ರೀನಿವಾಸ್ ಕಾಲೇಜಿನ ಹೋಟೆಲ್ ಮ್ಯಾನೇಜ್ಮೆಂಟ್ ವಿದ್ಯಾರ್ಥಿ ಪ್ರಜ್ವಲ್ಗೆ ಕಾಲೇಜಿನಲ್ಲೂ ಪ್ರಶಂಸೆ ದೊರಕಿದೆ.
ವ್ಯಾಪಾರ ಇರೋದ್ರಿಂದ ಎಲ್ಲರೂ ಒಟ್ಟಾಗಿ ಹೋಗ್ಲಿಕ್ಕಾಗೋದಿಲ್ಲ. ಮತ್ತು ಬಸ್ಸಲ್ಲೆಲ್ಲ ಹೋಗೋದಂತೇಳಿದರೆ ನನ್ನ ಹಸ್ಬೆಂಡಿಗೂ ಮಗನಿಗೂ ವಾಮಿಟಿಂಗ್ ಪ್ರಾಬ್ಲಮ್ ಉಂಟು. ಅವರಿಗೆ ಬೈಕೇ ತುಂಬ ಇಷ್ಟ ಆಗ್ತದೆ, ಕಾರ್ ನಮ್ಮ ಹತ್ರ ಏನೂ ಇಲ್ಲ. ಆದ್ದರಿಂದ ಅವರು ಹೋಗುವಾಗ ಅದರಲ್ಲೇ ಖುಷಿ ಪಡ್ತೇನೆ ನಾನು. ನಾನು ವ್ಯಾಪಾರ ನೋಡಿಕೊಂಡು ಅವರನ್ನು ಕಳಿಸ್ತಾ ಇದ್ದೇನೆ. ಆ ಥರ ಭಯ ಏನಿರಲಿಲ್ಲ, ಅಂದರೆ ದೇವರ ಮೇಲೆ ಭಾರ ಹಾಕ್ತಿದ್ದೇವೆ. ಮತ್ತು ನನ್ನ ಯಜಮಾನ್ರದ್ದು ಇವರದ್ದು ಬೈಕಿನ ಇದು ಗೊತ್ತಿತ್ತು, ಟ್ರಾವೆಲಿಂಗ್ ಬಗ್ಗೆ ಗೊತ್ತಿತ್ತು, ಹಾಗಾಗಿ ಭಯ ಏನೂ ಇರಲಿಲ್ಲ. ದೇವರ ಮೇಲೆ ಭಾರ ಹಾಕಿದ್ವಿ. ತುಂಬ ಖುಷಿ ಆಗ್ತದೆ. ಇದಕ್ಕಿಂತ ಖುಷಿ ಇನ್ನೇನು ಬೇಕು ಒಂದು ಅಮ್ಮನಿಗೆ? ಅಂದರೆ ತನ್ನ ಮಗನ ಮೇಲೆ ಇಷ್ಟೊಂದು ಜನರು ಇಷ್ಟಪಟ್ಟು ಇದು ಮಾಡುವಾಗ ತುಂಬ ಖುಷಿ ಆಗ್ತದೆ, ತುಂಬ ಖುಷಿ ಆಗ್ತದೆ. ಈ ಒಂದು ಇಂಥ ಒಂದು ಪುಣ್ಯಕ್ಷೇತ್ರಕ್ಕೆ ನಾವು ಹೋಗ್ತೇವಂತ ಸಹ ಕನಸಲ್ಲಿ ಸಹ ಎನಿಸಿರಲಿಲ್ಲ. ಮಗ ಹೀಗೆ ಮಗನಿಗಂತ ಎಲ್ಲರೂ ಕೇಳ್ತಾ ಇದ್ದರು, ನೀವು ಹೋಗುದಿಲ್ವಾ, ನೀವು ಹೋಗುದಿಲ್ವಾ ಅಂತ ಎಲ್ಲರೂ ಅಂಗಡಿಗೆ ಬಂದು ಕೇಳ್ತಾ ಇರುವಾಗ ನಮ್ಮಿಂದ ಹೋಗಲಿಕ್ಕೆ ಸಾಧ್ಯವಾ ಅಂತ ಎನಿಸ್ತಿದ್ದೆವು ನಾವು. ಒಂದು ಹಣಕಾಸಿನ ಪ್ರಾಬ್ಲಮ್ ಇರ್ಬೋದು, ಅಥವಾ ನಮಗೆ ಹೋಗುವಂಥದ್ದು ಅಷ್ಟೇನು ಸುಲಭ ಅಲ್ಲ ಅಷ್ಟು ದೂರ ಹೋಗಲಿಕ್ಕೆ. ಮಗನಿಗೊಂದು ಆಸೆ ಇತ್ತು, ಹೋಗಬೇಕಾ ಅಮ್ಮ ಅಂತ ಕೇಳಿದ. ಒಬ್ಬನೇ ಹೋಗೋದು ಬೇಡ, ಅಪ್ಪನ ಜೊತೆ ಹೋಗು ಅಂತ ಹೇಳಿ ಕಳಿಸಿದೆ ನಾನು. ಸ್ವಲ್ಪ ವ್ಯಾಪಾರದಲ್ಲಿ ಕೂಡಿಡ್ತೇವೆ, ಅವನ ಅವರ ಟ್ರಾವೆಲಿಂಗ್ ಅಂತಲೇ ಒಂದು ಸ್ವಲ್ಪ ಕೂಡಿಡ್ತೇವೆ ದಿವಸ ದಿವಸ ದಿವಸ, ಅದನ್ನೇ ಕೊಟ್ಟು ಪಿಗ್ಮಿಗೆ ಹಾಕಿ ಅದನ್ನು ಕೊಟ್ಟು ಕಳಿಸ್ತೇವೆ. ಜನರು ಎಲ್ಲರೂ ಕೇಳೋದು, ತುಂಬ ಖುಷಿ ಆಗ್ತದೆ ನೀವು ಕಳಿಸಿದ್ದಾಗ್ಬೋದು ಅಂತ ಕೇಳುವಾಗ, ಅದಕ್ಕಿಂತ ಖುಷಿ ಎಂತ ಬೇಕು ಒಂದು ಅಮ್ಮನಿಗೆ. ಇವರು ಬಂದ ತಕ್ಷಣ ನಮಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ನಿಮ್ಮ ಕೈಯನ್ನಾದರೂ ಮುಟ್ಕೊಂಡು ನಾವು ಧನ್ಯ ಆಗ್ತೀವಿ ಅಂತ ಹೇಳುವಾಗ ತುಂಬ ಕಣ್ಣಲ್ಲಿ ನೀರು ಬರ್ತದೆ. ಅಂಥ ಒಂದು ಅಷ್ಟೊಂದು ಅಂಥ ಒಳ್ಳೆ ದಿವಸಗಳನ್ನು ದೇವರು ಕೊಟ್ಟಿದ್ದಾನೆ ಅಂತ ತುಂಬ ಖುಷಿ ಆಗ್ತದೆ ಸರ್.
ವಿಮಾನ, ದುಬಾರಿ ವಾಹನ, ರೈಲಿನಲ್ಲಿ ಟಿಕೆಟ್ ಬುಕ್ಕಿಂಗ್ ಕಸರತ್ತಿಲ್ಲದೆ ಸ್ವಂತ ಹಳೆಯ ವಾಹನದಲ್ಲಿ ಅಷ್ಟೊಂದು ದೂರ ಕ್ರಮಿಸಿ ವಾಪಸ್ಸಾಗಿರುವುದು ನಿಜಕ್ಕೂ ಹೆಮ್ಮೆಯ ವಿಚಾರ. ಕುಟುಂಬಸ್ಥರ ಬೆಂಬಲ, ಛಲ, ಭಕ್ತಿ, ಧೈರ್ಯ ಹೊಂದಿದ್ರೆ ಸಾಕು, ಏನನ್ನಾದರೂ ಸಾಧಿಸಬಹುದು. ಹೇಗಪ್ಪ ಹೋಗೋದು ಅನ್ನೋ ಚಿಂತೆಯಲ್ಲೇ ಕಾಲ ಕಳೆಯೋರ ನಡುವೆ ಇದ್ದದರಲ್ಲೇ ಸಾಧಿಸಿ ತೋರಿಸಬಹುದು ಎಂದು ತಂದೆ ಮಗ ತೋರಿಸಿಕೊಟ್ಟಿದ್ದಾರೆ. Aditya Aithal, Udupi, Daijiworld 24/7.